ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಗಣದ ಮೂರನೇ ವಿಧವಾಗಿರುವಂತಹ ಅಂಶಗಣದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಕಂಡುಬರುವಂತಹ ಅಚ್ಚಗನ್ನಡ ಛಂದಸ್ಸನ್ನು ನಾವು ಅಂಶ ಛಂದಸ್ಸು ಅಂತ ಕರಿಬೋದು. ಯಾಕಂದರೆ ನಮ್ಮ ಕನ್ನಡ ಭಾಷೆಗೆ ಸಂಸ್ಕೃತ ಮತ್ತು ಪ್ರಾಕೃತ ಬೇರೆ ಭಾಷೆಗಳ ಸಂಪರ್ಕ ಆಗೋಕ್ಕೂ ಮುಂಚೆನೇ ಈ ಅಂಶ ಛಂದಸ್ಸು ಅನ್ನೋದು ನಮ್ಮ ಸಾಹಿತ್ಯದಲ್ಲಿ ಇತ್ತು. ಈ ಅಂಶ ಛಂದಸ್ಸಲ್ಲಿ ರಚನೆಯಾಗಿರುವಂತಹ ಕೆಲವೊಂದಿಷ್ಟು ಪದ್ಯಗಳನ್ನ ನಾವು ಹಳಗನ್ನಡ ಕೃತಿಗಳಲ್ಲಿ ನೋಡ್ಬೋದು. ಹಾಗಿದ್ರೆ ಅಂಶಗಣ ಅಂದರೆ ಏನು ಅಂತಂದರೆ ಅಂಶಗಳಿಂದ ಕಟ್ಟಿದಂತಹ ಗಣವನ್ನು ಅಂಶಗಣ ಅಂತ ಕರಿತೀವಿ. ಸ್ವರ ವಿಸ್ತಾರವನ್ನು ಅಥವಾ ಪರಿಮಾಣವನ್ನು ಅವಲಂಬಿಸಿದಂತಹ ಮೂರನೆಯ ಉಪಭೇದಗಳು, ಗಣದಲ್ಲಿ ಮೂರನೇ ಉಪಭೇದ ಇದು ಅಂಶಗಣ ಅನ್ನೋದು. ಇದನ್ನು ಯಾವ ರೀತಿ ಗಣ ವಿಂಗಡಣೆ ಮಾಡೋದು ಅಂತ ಅಂದರೆ ಇಲ್ಲಿ ವರ್ಣಗಳನ್ನು ಅಥವಾ ಮಾತ್ರೆಗಳ ಮೂಲಕನೂ ಅಳೆಯೋದಕ್ಕೆ ಬರೋದಿಲ್ಲ, ಒಂದು ಗಣವನ್ನಾಗಿ ಮಾಡೋದಕ್ಕೆ ಬರೋದಿಲ್ಲ. ಅದನ್ನು ಹೊರತಾಗಿ ನಾಗವರ್ಮ ತನ್ನ ಛಂದೋಮತಿ ಕೃತಿಯಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನ ಹೇಳಿದ್ದಾರೆ. ಯಾವುದದು ಅಂತಂದರೆ ಬ್ರಹ್ಮ, ವಿಷ್ಣು, ರುದ್ರ ಅನ್ನೋ ಗಣಗಳಾಗಿ ನಾವು ಮಾಡಬೇಕು ಅಂತ ಹೇಳಿದ್ದಾರೆ. ಇದನ್ನು ಅಂಶಗಣದ ಮೂರು ವಿಧಗಳು ಅಂತಲೂ ಸಹ ತಿಳ್ಕೊಬೋದು. ಒಂದು ಬ್ರಹ್ಮಗಣ, ಎರಡು ವಿಷ್ಣುಗಣ, ಮೂರು ರುದ್ರಗಣ. ಇದನ್ನೇ ಸಂಸ್ಕೃತ, ತೆಲುಗು ಮತ್ತು ತಮಿಳಿನಲ್ಲಿ ಇಲ್ಲಿ ಕ್ರಮವಾಗಿ ಬರೆದಿದ್ದೀನಿ ನೋಡಿ. ಬ್ರಹ್ಮಗಣವನ್ನು ರತಿ, ಸೂರ್ಯ, ಈರಶೈಶೀರ್ ಅಂತ ಕರೀತಾರೆ. ವಿಷ್ಣುಗಣವನ್ನು ಮದನ, ಇಂದ್ರ, ಮೂವಶೈಶೀರ್ ಅಂತ ಕರೀತಾರೆ. ರುದ್ರಗಣವನ್ನು ಶರ, ಚಂದ್ರ, ನಾಲಶೈಶೀರ್ ಅಂತ ಕರೀತಾರೆ. ಸಂಸ್ಕೃತದಲ್ಲಿ, ತೆಲುಗಿನಲ್ಲಿ ಹಾಗೆ ತಮಿಳಿನಲ್ಲಿ. ಬ್ರಹ್ಮ, ವಿಷ್ಣು, ರುದ್ರ ಅನ್ನೋದನ್ನು ನಾಗವರ್ಮ ಹೇಳಿದರೆ, ರತಿ, ಮದನ, ಶರ ಅನ್ನೋದನ್ನು ಜಯಕೀರ್ತಿ ಹೇಳಿದ್ದಾರೆ. ಇದಿಷ್ಟೇ ಅಲ್ಲದೆ ಈ ಅಂಶಗಣವನ್ನು ದೇವಗಣ, ತ್ರಿಮೂರ್ತಿಗಣ, ಅಚ್ಚಗನ್ನಡ ಛಂದಸ್ಸು, ಅಂಶ ಛಂದಸ್ಸು ಅಂತೆಲ್ಲ ಕರೀತಾರೆ. ಸರಿ, ಅಂಶಗಣದಲ್ಲಿ ಮೂರು ವಿಧಗಳು ಬರ್ತವೆ. ಒಂದು ಬ್ರಹ್ಮಗಣ, ಎರಡು ವಿಷ್ಣುಗಣ, ಮೂರು ರುದ್ರಗಣ ಅಂತ ಗೊತ್ತಾಯಿತು ನಮಗೆ. ಅಕ್ಷರಗಣ ಯಾವ ರೀತಿ ಮಾಡಬೇಕು, ಅದೇ ರೀತಿ ಮಾತ್ರಗಣನೂ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿದೆ. ಈ ಅಂಶಗಣವನ್ನು ಯಾವ ರೀತಿ ಮಾಡೋದು, ಒಂದು ಪದ್ಯದಲ್ಲಿ ಅಂಶಗಣವನ್ನು ಯಾವ ರೀತಿ ಗುರುತಿಸೋದು? ಮುಖ್ಯವಾಗಿ ಈ ಮೂರು ಗಣಗಳನ್ನು ಪತ್ತೆ ಹಚ್ಚೋದಕ್ಕೆ ಸಾಮಾನ್ಯ ನಿಯಮ ಅಂತ ಮೂರು ಅಂಶ ಇದೆ, ಅಂದರೆ ಮೂರು ಪಾಯಿಂಟ್ ಇದೆ ಅಂತ ಅರ್ಥ. ಮೊದಲನೇದು, ಪ್ರತಿ ಗಣದ ಆರಂಭದಲ್ಲಿ, ಅಂದರೆ ಪ್ರತಿ ಪದ್ಯದಲ್ಲಿ ನಾವು ಗಣ ವಿಂಗಡಣೆ ಮಾಡ್ತೀವಲ್ವಾ, ಲಘು ಗುರು ಎಲ್ಲ ಹಾಕ್ಬಿಟ್ಟು, ಆ ಗಣದ ಆರಂಭದಲ್ಲಿ ಒಂದು ಗುರುವಿರಬೇಕು ಅಥವಾ ಎರಡು ಲಘು ಇರಬೇಕು. ಇದು ಮೊದಲನೇ ನಿಯಮ, ಓಕೆನಾ? ಆರಂಭದಲ್ಲೇ ಒಂದು ಗುರು ಬರಬೇಕು, ಅದನ್ನು ಒಂದು ಅಂಶ ಅಂತ ಕರಿತೀವಿ. ಅಥವಾ ಎರಡು ಲಘು ಬರಬೇಕು, ಅದನ್ನು ಸಹ ಒಂದು ಅಂಶ ಅಂತಲೇ ಕರೆಯೋದು. ಇಲ್ಲ ಅಲ್ಲಿ ಒಂದೇ ಒಂದು ಲಘು ಬಂದಿದೆ, ನಂತರದಲ್ಲಿ ಒಂದು ಗುರು ಬಂದಿದೆ ಅಂತಂದರೆ ಅದು ರಾಂಗ್ ಆಗುತ್ತೆ, ಅದನ್ನು ಅಂಶಗಣ ಅಂತ ಕರೆಯೋದಿಲ್ಲ. ಪ್ರತಿ ಗಣದ ಆರಂಭಿಕ ಪ್ರಸ್ತಾರ ಒಂದು ಗುರುವಾಗಿರಬೇಕು ಅಥವಾ ಎರಡು ಲಘುವಿಂದ ಕೂಡಿರಬೇಕು. ಇವೆರಡನ್ನ ನಾವು ಒಂದಂಶ ಅಂತಲೇ ಕರೆಯೋದು. ಒಂದು ಗುರು ಬಂದಿದ್ರೆ ಅದನ್ನು ಒಂದಂಶ ಅಂತ ಕರಿತೀವಿ, ಎರಡು ಲಘು ಬಂತು ಅಂದರೆ ಅದನ್ನು ಸಹ ಒಂದಂಶ ಅಂತಲೇ ಕರಿತೀವಿ. ಇದು ಮೊದಲನೇ ನಿಯಮ, ಕಡ್ಡಾಯ ನಿಯಮ ಇದು. ನೆಕ್ಸ್ಟ್ ಬಂದಂತಹ ಒಂದು ಗುರು ಆಗಿರ್ಬೋದು ಅಥವಾ ಒಂದು ಲಘು ಆಗಿರ್ಬೋದು. ಈ ಒಂದಂಶ ಆದಮೇಲೆ ಬರುವಂತಹ ಗುರು ಅಥವಾ ಲಘು, ಇದನ್ನು ನಾವು ಮತ್ತೊಂದು ಅಂಶ ಅಂತ ಕರಿತೀವಿ, ಎರಡನೇ ಅಂಶ ಅಂತಲೂ ಸಹ ಅನ್ಕೊಬೋದು, ಓಕೆನಾ? ಆದರೆ ಗಣದ ಆರಂಭ ಒಂದೇ ಒಂದು ಲಘುವಿಂದ ಆಗ್ತಾ ಇದೆ ಅಂತಂದರೆ ಅದು ಅಂಶಗಣ ಅಲ್ಲ, ಅದು ಬ್ರಹ್ಮಗಣನೂ ಅಲ್ಲ, ವಿಷ್ಣುಗಣದಲ್ಲೂ ಆ ಥರ ಬರೋದಿಲ್ಲ, ರುದ್ರಗಣದಲ್ಲೂ ಆ ಥರ ಬರೋದಿಲ್ಲ. ಹಾಗಾಗಿ ಆ ನಿಯಮನೇ ಇಲ್ಲ, ಒಂದೇ ಒಂದು ಲಘುವಿಂದ ಯಾವುದೇ ಗಣ ಆರಂಭ ಆಗೋದಿಲ್ಲ ಅಂಶಗಣದಲ್ಲಿ.
ಇದು ಬೇಸಿಕ್ಕಾಗಿ ನಾವು ತಿಳ್ಕೊಬೇಕಾಗಿರೋದು ಮೂರು ಗಣವನ್ನು ವಿಂಗಡಣೆ ಮಾಡೋದಕ್ಕಿಂತ ಮುಂಚೆ. ಮೊದಲನೇದಾಗಿ ಏನಂತ ಹೇಳಿದೆ, ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಬರಬೇಕು ಅಥವಾ ಎರಡು ಲಘು ಬರಬೇಕು. ಇದನ್ನು ನಾವು ಒಂದೊಂದು ಅಂಶ ಅಂತ ಕನ್ಸಿಡರ್ ಮಾಡ್ಕೊತೀವಿ. ನಂತರ ಬರುವಂತಹ ಒಂದು ಗುರು ಆಗಿರ್ಬೋದು ಅಥವಾ ಒಂದು ಲಘು ಆಗಿರ್ಬೋದು, ಅದು ಮತ್ತೊಂದು ಅಂಶ ಅಂತ ಕರೆಸ್ಕೊಳ್ಳುತ್ತೆ. ಆರಂಭದಲ್ಲಿ ಯಾವುದೇ ಕಾರಣಕ್ಕೂ ಲಘು ಬರಬಾರ್ದು, ಇದು ಸಾಮಾನ್ಯ ನಿಯಮ. ಈಗ ನೆಕ್ಸ್ಟು ಇದೇ ನಿಯಮದಡಿಯಲ್ಲಿ ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಎಷ್ಟು ಅಂಶಗಳನ್ನು ಒಳಗೊಂಡಿರುತ್ತೆ, ಎಷ್ಟು ಮಾತ್ರೆಯಿಂದ ಕೂಡಿರುತ್ತೆ, ಹಾಗೆ ಎಷ್ಟು ಪ್ರಕಾರದಲ್ಲಿ ಗಣಗಳಾಗ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಬ್ರಹ್ಮಗಣ. ಇದನ್ನು ಸಂಸ್ಕೃತದಲ್ಲಿ ರತಿ ಅಂತಲೂ ಸಹ ಕರೀತಾರೆ. ಈ ಬ್ರಹ್ಮಗಣ ಕೇವಲ ಎರಡು ಅಂಶಗಳನ್ನು ಮಾತ್ರ ಹೊಂದಿದ್ದು ಮೂರು ಅಥವಾ ನಾಲ್ಕು ಮಾತ್ರೆಗಳನ್ನು ಹೊಂದಿರುತ್ತೆ. ಯಾವುದರಲ್ಲಿ? ಈ ಎರಡು ಅಂಶಗಳಲ್ಲಿ ಮೂರು ಅಥವಾ ನಾಲ್ಕು ಮಾತ್ರೆಗಳನ್ನು ಹೊಂದಿರುತ್ತೆ. ಹಾಗಿದ್ರೆ ಇದ್ರ ಪ್ರಕಾರ ಎಷ್ಟು ಅಂತ ಅಂದರೆ ಬ್ರಹ್ಮಗಣವನ್ನು ನಾಲ್ಕು ರೀತಿಯಾಗಿ ಗಣವಿಂಗಡಣೆ ಮಾಡ್ಬೋದು. ಟ್ರೈ ಮಾಡೋಣ ಗಣವಿಂಗಡಣೆ ಯಾವ ಥರ ಮಾಡ್ಬೋದು ಅಂತ. ಸಾಮಾನ್ಯ ನಿಯಮವನ್ನು ಒಂದು ಸ್ವಲ್ಪ ನೆನಪಲ್ಲಿ ಇಟ್ಕೊಂಡು ಇಲ್ಲಿ ಬ್ರಹ್ಮಗಣವನ್ನು ಎರಡೇ ಎರಡು ಅಂಶವಾಗಿ ನಾಲ್ಕು ರೀತಿಯಾಗಿ ನೋಡೋಣ. ಮೊದಲನೇದಾಗಿ ಒಂದು ಗುರುವಿಂದ ಕೂಡಿರಬೇಕು ಅಥವಾ ಎರಡು ಲಘು ಬರಬೇಕು ಅಂತ ನಾವು ನೋಡಿದ್ವಿ ಅಲ್ವಾ? ಅದನ್ನು ಒಂದು ಅಂಶ ಅಂತ ಕನ್ಸಿಡರ್ ಮಾಡ್ಕೋತೀವಿ. ಒಂದು ಗುರು ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇನ್ನೊಂದು ಗುರು ಹಾಕ್ಕೊಂಡ್ರೆ ಇದು ಎರಡು ಅಂಶ ಅಂತ ಆಯಿತು. ಒಂದು ಗುರು ಬಂದರೆ ಅದು ಒಂದು ಅಂಶ, ಮತ್ತೊಂದು ಮುಂದೆ ಗುರು ಬಂತು ಅಂದ್ರೂ ಸಹ ಅದು ಇನ್ನೊಂದು ಅಂಶ, ಎರಡು ಅಂಶ ಆಯಿತು. ಇದು ಒಂದು ರೀತಿ ಆಯ್ತಲ್ವಾ? ನೆಕ್ಸ್ಟ್ ಎರಡನೇ ರೀತಿ ಎರಡು ಲಘು ಬರಬೇಕು ಅಂತ ಹೇಳಿದರು, ಅದು ಒಂದು ಅಂಶ ಅಲ್ವಾ? ಎರಡು ಲಘು ಆದಮೇಲೆ ಒಂದು ಗುರು ಬರಲಿ ಅಥವಾ ಒಂದು ಲಘು ಬರಲಿ, ಅದು ಇನ್ನೊಂದು ಅಂಶ ಅಂತ ಹೇಳಿದರು. ಇಲ್ಲಿ ಇನ್ನೂ ಒಂದು ಲಘು ಹಾಕ್ಕೊಂಬಿಡೋಣ. ಇವಾಗ ಇಲ್ಲಿ ಎರಡು ಅಂಶ ಆಯ್ತಲ್ವಾ? ಎರಡು ಲಘು ಒಂದಂಶ, ಒಂದು ಲಘು ಒಂದಂಶ, ಎರಡು ಅಂಶ ಆಯಿತು. ನೆಕ್ಸ್ಟು ಎರಡು ಲಘು ಬರಬೇಕು, ಅದು ಒಂದು ಅಂಶ ಅಂತ ಹೇಳಿದರು. ಆ ಲಘು ಮುಂದೆ ಒಂದು ಗುರು ಬಂದಿದ್ರು ಅದು ಇನ್ನೊಂದು ಅಂಶ, ಎರಡು ಅಂಶ ಆಯ್ತಲ್ವಾ? ಎರಡು ಲಘು ಒಂದು ಗುರು ಎರಡು ಅಂಶ ಬ್ರಹ್ಮಗಣದಲ್ಲಿ. ಇನ್ನೂ ಒಂದು ರೀತಿ ಮಾಡ್ಬೋದು ನೋಡಿ. ಒಂದು ಗುರು ಬಂದಿದ್ರು ಸಹ ಅದು ಒಂದು ಅಂಶ ಅಂತ ಹೇಳಿದ್ದಾರೆ ಸಾಮಾನ್ಯ ನಿಯಮದಲ್ಲಿ. ಆ ಒಂದು ಗುರುವಿನ ಮುಂದೆ ಮತ್ತೊಂದು ಗುರು ಬರಬೇಕು ಅಥವಾ ಒಂದು ಲಘು ಬಂದರೂ ಸಹ ಅದು ಇನ್ನೊಂದು ಅಂಶ ಅಂತ ಹೇಳಿದ್ದಾರೆ. ಹಾಗಾಗಿ ನಾವಿಲ್ಲಿ ಒಂದು ಲಘು ಹಾಕ್ಕೊಳ್ಳೋಣ. ಒಂದು ಗುರು ಒಂದು ಲಘು ಹಾಕ್ಕೊಂಡ್ರೆ ಇದು ಸಹ ಎರಡು ಅಂಶ ಅಂತ ಆಗುತ್ತೆ. ಈ ಥರ ಬ್ರಹ್ಮಗಣದಲ್ಲಿ ನಾಲ್ಕು ರೀತಿಯಲ್ಲಿ ಗಣವಿಂಗಡಣೆ ಮಾಡ್ಬೋದು. ಹಾಗೆ ಮೋಸ್ಟ್ ಇಂಪಾರ್ಟೆಂಟು, ಈ ಬ್ರಹ್ಮಗಣದಲ್ಲಿ ಮೂರು ಅಥವಾ ನಾಲ್ಕು ಮಾತ್ರೆ ಬರಬೇಕು ಅಂತ ಹೇಳಿದ್ರಲ್ವಾ? ಈ ನಾಲ್ಕು ರೀತಿಯಲ್ಲಿರುವಂತಹ ಮಾತ್ರೆಗಳನ್ನ ಒಂದೊಂದಾಗಿ ಕೌಂಟ್ ಮಾಡ್ಕೊಳ್ಳಿ. ಇದಿನ್ನೂ ನೀಟಾಗಿ ಅರ್ಥ ಆಗಲಿರೋ ಕಾರಣಕ್ಕೆ ಆ ಪ್ರಸ್ತಾರದ ಮುಂದೆನೇ ಕೆಲವೊಂದಿಷ್ಟು ಪದಗಳನ್ನ ಕೊಟ್ಟಿದ್ದೀನಿ ನೋಡಿ. ಬ್ರಹ್ಮಂ, ಕಮಲ, ಹೃದಯಂ, ಮಾತೃ. ಈ ಪದಗಳಿಗೆ ಲಘು ಗುರು ಹಾಕಿ ನಂತರದಲ್ಲಿ ಎರಡು ಅಂಶವನ್ನು ಮಾಡ್ಕೊಳ್ಳಿ. ಒಂದು ಬ್ರಹ್ಮಂ, ಇಲ್ಲಿ ಎರಡು ಗುರು ಬಂದಿದ್ದಾವೆ. ಒಂದು ಗುರುಗೆ ಒಂದು ಅಂಶ, ಇನ್ನೊಂದು ಗುರುಗೆ ಇನ್ನೊಂದು ಅಂಶ ಆಯಿತು, ಎರಡು ಅಂಶ ಆಯಿತು. ನೆಕ್ಸ್ಟ್ ಕಮಲ, ಇಲ್ಲಿ ಕ ಮ, ಇಲ್ಲಿ ಎರಡು ಲಘು ಬರ್ತಾ ಇದೆ, ಇದು ಒಂದು ಅಂಶ ಆಯಿತು. ಲ ಒಂದು ಲಘು ಬರ್ತಾ ಇದೆ, ಇದು ಮತ್ತೊಂದು ಅಂಶ ಆಯಿತು, ಇಲ್ಲಿ ಸಹ ಎರಡು ಅಂಶ ಬಂದಿದೆ. ನೆಕ್ಸ್ಟ್ ಹೃದಯಂ, ಹೃ ದ ಎರಡು ಲಘು ಬಂದಿದ್ದಾವೆ, ಇದು ಒಂದು ಅಂಶ ಆಯಿತು. ಯಂ ಬಿಂದು ಸಮೇತ ಅಕ್ಷರವನ್ನು ಗುರು ಅಂತ ಹಾಕ್ಕೊಬೇಕು, ಇದು ಒಂದು ಅಂಶ ಆಯಿತು. ಎರಡು ಲಘು ಒಂದು ಗುರು, ಇದು ಎರಡು ಅಂಶ ಆಯಿತು. ಇನ್ನೊಂದು ರೀತಿಯ ಬ್ರಹ್ಮಗಣ. ನೆಕ್ಸ್ಟ್ ಮಾತೃ, ಮದೀರ್ಘ ಮಾ ಗುರು ಆಯಿತು, ತೃ ತೃ ಅನ್ನೋದು ಇಲ್ಲಿ ಲಘು ಆಯಿತು. ಒಂದು ಗುರು ಒಂದು ಲಘು, ಇದು ಸಹ ಬ್ರಹ್ಮಗಣದ ನಾಲ್ಕನೇ ರೀತಿ. ಅರ್ಥ ಆಗ್ತಿದೆ ಅಲ್ವಾ? ರತಿ ಅಥವಾ ಬ್ರಹ್ಮಗಣವನ್ನು ನಾವು ಎರಡು ಅಂಶದಲ್ಲಿ ಮಾತ್ರ ನೋಡ್ತೀವಿ. ಇದರಲ್ಲಿ ಮೂರು ಅಥವಾ ನಾಲ್ಕು ಮಾತ್ರೆಗಳು ಬರ್ತವೆ. ಒಟ್ಟು ನಾಲ್ಕು ವಿಧಗಳು ಬರ್ತವೆ ಬ್ರಹ್ಮಗಣದಲ್ಲಿ. ಮೊದಲನೇದಾಗಿ ಎರಡು ಗುರುಗಳು ಬರ್ತವೆ, ಎರಡನೇದಾಗಿ ಎರಡು ಲಘು ಒಂದು ಗುರು ಬರುತ್ತೆ, ಮೂರನೇದಾಗಿ ಒಂದು ಗುರು ಒಂದು ಲಘು ಬರುತ್ತೆ, ನಾಲ್ಕನೇದು ಮೂರು ಲಘುಗಳು ಬರ್ತವೆ. ನೆಕ್ಸ್ಟ್ ಎರಡನೇದು ವಿಷ್ಣುಗಣ. ಇದನ್ನು ಮದನ ಅಂತಲೂ ಸಹ ಕರೀತಾರೆ, ಜಯಕೀರ್ತಿ ಹೇಳಿರೋದು. ಇಲ್ಲಿ ಮೂರು ಅಂಶಗಳನ್ನು ನಾವು ನೋಡ್ತೀವಿ. ನಾಲ್ಕು ಅಥವಾ ಆರು ಮಾತ್ರೆಗಳನ್ನು ಈ ಅಂಶಗಳು ಒಳಗೊಂಡಿರುತ್ತೆ. ಇದರಲ್ಲಿ ಎಷ್ಟು ಪ್ರಕಾರ ಅಂತಂದರೆ ಎಂಟು ಪ್ರಕಾರದಲ್ಲಿ ನಾವು ವಿಷ್ಣುಗಣವನ್ನು ವಿಂಗಡಣೆ ಮಾಡ್ತೀವಿ. ಇದಕ್ಕೆ ನಾನು ಡೈರೆಕ್ಟಾಗಿ ಒಂದು ಎಂಟು ಪದಗಳನ್ನ ಕೊಟ್ಟಿದ್ದೀನಿ ನೋಡಿ. ಪರ್ವತ, ಅಭಿಮನ್ಯು, ಗಣಗಳು, ಗಿರಿಧಾರಿ, ಗುರುಕೃಪಾ, ಕಾಂತಾರ, ಬೋಧನ, ಅಂಬಾರಿ. ಈ ಪದಗಳಿಗೆ ಮೊದಲು ಲಘು ಗುರುಗಳನ್ನ ಹಾಕ್ಕೊಬೇಕು. ನಂತರದಲ್ಲಿ ವಿಷ್ಣುಗಣ ಆಗಬೇಕು ಅಂತಂದರೆ ಇಲ್ಲಿ ಮೂರು ಅಂಶ ಇದಾವ ಅಂತ ಕಂಡುಹಿಡ್ಕೊಬೇಕು. ಚೆಕ್ ಮಾಡೋಣವಾ? ಪರ್ವತ ಅನ್ನೋದು ಒಂದು ಗುರು ಎರಡು ಲಘುವಿಂದ ಬಂದಿದೆ ಅಲ್ವಾ? ಒಂದು ಗುರು ಅಂತ ಅಂದರೆ ಸಾಮಾನ್ಯ ನಿಯಮದ ಪ್ರಕಾರ ಒಂದು ಗುರು ಆರಂಭದಲ್ಲೇ ಬರಬೇಕು, ಇದನ್ನು ಒಂದು ಅಂಶ ಅಂತ ಕರಿತೀವಿ. ನಂತರದಲ್ಲಿ ಬಂದಿರುವಂತಹ ಒಂದು ಗುರು ಆಗಿರಬೇಕು ಅಥವಾ ಒಂದು ಲಘು ಆಗಿರಬೇಕು, ಇದನ್ನು ಮತ್ತೊಂದು ಅಂಶ ಅಂತ ಕರಿತೀವಿ. ಇಲ್ಲಿ ಒಂದು ಗುರು, ನಂತರದಲ್ಲಿ ಒಂದು ಲಘು ಬಂದಿದೆ, ಎರಡು ಅಂಶ ಆಯಿತು. ಇಲ್ಲಿಗೆ ಒಂದು ಗುರುವಿಗೆ ಒಂದು ಅಂಶ, ಒಂದು ಲಘುವಿಗೆ ಒಂದು ಅಂಶ, ಎರಡು ಅಂಶ. ನಂತರದಲ್ಲಿ ಬಂದಿರುವಂತಹ ಒಂದು ಲಘು ಮತ್ತೊಂದು ಅಂಶ ಆಗುತ್ತೆ. ಟೋಟಲಿ ಪರ್ವತ ಅನ್ನೋ ಪದದಲ್ಲಿ ಮೂರು ಅಂಶ ಇದೆ. ಇದು ಒಂದು ಟೈಪು. ಎರಡನೇ ಟೈಪು ಅಭಿಮನ್ಯುಗೆ ಎರಡು ಲಘು ಎರಡು ಗುರು ಬಂದಿದೆ ಅಲ್ವಾ? ಅಭಿಮನ್ಯು. ಗಣದ ಆರಂಭದಲ್ಲೇ ಎರಡು ಲಘು ಬಂದಿದೆ ಅಂತಂದರೆ ಇದು ಒಂದು ಅಂಶ ಅಂತ ಕರೆಸ್ಕೊಳ್ಳುತ್ತೆ. ನಂತರದಲ್ಲಿ ಬಂದಿರುವಂತಹ ಗುರು ಮತ್ತೊಂದು ಅಂಶ, ಅದರ ನಂತರ ಬಂದಿರುವಂತಹ ಮತ್ತೊಂದು ಗುರು ಮತ್ತೊಂದು ಅಂಶ, ಮೂರು ಅಂಶ ಆಯಿತು ಅಭಿಮನ್ಯು. ಇದು ಎರಡನೇ ಟೈಪು. ನೆಕ್ಸ್ಟ್ ಮೂರನೇ ಟೈಪಲ್ಲಿ ಗಣಗಳು ಸಂಪೂರ್ಣವಾಗಿ ನಾಲ್ಕು ಲಘುಗಳು ಬಂದಿದ್ದಾವೆ. ನಾಲ್ಕು ಲಘುಗಳಲ್ಲಿ ಎರಡು ಲಘು ಒಂದು ಅಂಶ, ಒಂದು ಲಘು ಒಂದು ಅಂಶ, ಮತ್ತೊಂದು ಲಘು ಇನ್ನೊಂದು ಅಂಶ, ಒಟ್ಟು ಮೂರು ಅಂಶಗಳು ಬಂದಿದ್ದಾವೆ. ನೆಕ್ಸ್ಟ್ ನಾಲ್ಕನೇ ವಿಧ ಗಿರಿಧಾರಿ. ಗಿರಿಧಾರಿ ಅನ್ನೋದ್ರಲ್ಲಿ ಎರಡು ಲಘು ಒಂದು ಗುರು ಒಂದು ಲಘು ಬಂದಿದೆ ಅಲ್ವಾ? ಗಿರಿಧಾರಿ ಎರಡು ಲಘು ಆರಂಭದಲ್ಲಿ ಬಂತು ಅಂದರೆ ಅದು ಒಂದು ಅಂಶ ಅಂತ ಆಗುತ್ತೆ. ನಂತರದಲ್ಲಿ ಬಂದಿರುವಂತಹ ಒಂದು ಗುರು ಎರಡನೇ ಅಂಶ, ನಂತರದಲ್ಲಿ ಬಂದಿರುವಂತಹ ಒಂದು ಲಘು ಮೂರನೇ ಅಂಶ. ಇಲ್ಲೂ ಸಹ ಮೂರು ಅಂಶಗಳು ಬಂದಿದ್ದಾವೆ. ನೆಕ್ಸ್ಟ್ ಐದನೇ ವಿಧ ಗುರುಕೃಪಾ. ಗುರುಕೃಪಾದಲ್ಲಿ ಮೂರು ಲಘುಗಳು ಬಂದಿದ್ದಾವೆ, ಒಂದು ಗುರು ಬಂದಿದೆ. ಗಣದ ಆರಂಭದಲ್ಲಿ ಬಂದಿರುವಂತಹ ಎರಡು ಲಘುಗಳು ಒಂದಂಶ, ನಂತರದಲ್ಲಿ ಬಂದಿರುವಂತಹ ಲಘು ಗುರುಗಳು ಒಂದೊಂದು ಅಂಶಗಳಾಗಿ ಕ್ರಮವಾಗಿ ಮೂರು ಅಂಶಗಳಿದ್ದಾವೆ ಗುರುಕೃಪಾದಲ್ಲಿ. ನೆಕ್ಸ್ಟ್ ಆರನೇ ವಿಧ ಕಾಂತಾರ. ಈ ಪದದಲ್ಲಿ ಒಟ್ಟಾರೆ ಮೂರು ಗುರುಗಳು ಬಂದಿದ್ದಾವಲ್ವ? ಮೂರು ಗುರುಗಳು ಕಾಂತಾರ. ಮೊದಲನೇ ಗುರು ಒಂದಂಶ, ಎರಡನೇ ಗುರು ಎರಡನೇ ಅಂಶ, ಮೂರನೇ ಗುರು ಮೂರನೇ ಅಂಶ.
ಗಣದ ಆರಂಭದಲ್ಲಿ ಒಂದು ಗುರುವಿಂದ ಬಂದಿದ್ರೆ ಅದನ್ನು ನಾವು ಒಂದು ಅಂಶ ಅಂತಲೇ ಕರಿಬೇಕು. ನೆಕ್ಸ್ಟ್ ಏಳನೇ ವಿಧ ಬೋಧನಾ. ಈ ಬೋಧನಾ ಪದಕ್ಕೆ ಗುರು ಲಘು ಗುರು ಈ ಥರ ಪ್ರಸ್ತಾರ ಬರುತ್ತೆ. ಇಲ್ಲಿ ಒಂದು ಗುರು ಆರಂಭದಲ್ಲಿ ಬಂದಿದೆ ನೋಡಿ, ಇದನ್ನು ಒಂದು ಅಂಶ ಅಂತ ಕರಿತೀವಿ. ನಂತರದಲ್ಲಿ ಬಂದಿರುವಂತಹ ಒಂದು ಲಘು ಇದು ಎರಡನೇ ಅಂಶ ಆಗುತ್ತೆ. ನಂತರದಲ್ಲಿ ಬಂದಿರುವಂತಹ ಒಂದು ಗುರು ಮೂರನೇ ಅಂಶ ಆಗುತ್ತೆ. ಒಟ್ಟು ಇಲ್ಲಿ ಗುರು ಲಘು ಗುರು ಮೂರು ಅಂಶಗಳಿದ್ದಾವೆ. ನೆಕ್ಸ್ಟ್ ಎಂಟನೇ ವಿಧ ಅಂಬಾರಿ. ಅಂಬಾರಿ ಅನ್ನೋ ಪದದಲ್ಲಿ ಗುರು ಗುರು ಲಘು ಬಂದಿದೆ ಅಲ್ವಾ. ಇಲ್ಲಿ ಗುರು ಗುರು ಅನ್ನೋದು ಎರಡು ಅಂಶ ಆಯಿತು, ಮತ್ತು ಒಂದು ಲಘು ಬಂದಿದೆ, ಮೂರನೇ ಅಂಶ ಇದು. ಓಕೆನಾ? ಈ ಮೂರು ಅಂಶದಲ್ಲಿ ಎಂಟು ವಿಧಗಳನ್ನ ನೋಡಿದ್ವಿ ಅಲ್ವಾ. ಈಗ ನೆಕ್ಸ್ಟು ವಿಷ್ಣುಗಣದಲ್ಲಿ ಮಾತ್ರೆಗಳೆಷ್ಟು ಅಂತ ನಾಲ್ಕರಿಂದ ಆರು, ನಾಲ್ಕು ಐದು ಆರು ಇಷ್ಟು ಮಾತ್ರೆಗಳು ಇಲ್ಲಿ ಬಂದಿರಬೇಕು. ಒಂದು ನಾಲ್ಕಿರಬೇಕು ಅಥವಾ ಐದು ಮಾತ್ರೆ ಇರಬೇಕು ಅಥವಾ ಆರು ಮಾತ್ರೆ ಇರಬೇಕು. ಇದಾವ ನೋಡೋಣವಾ. ಪರ್ವತ ಅನ್ನೋ ಕಡೆ ಒಂದು ಗುರು ಎರಡು ಲಘು ಬಂದಿದ್ದಾವೆ ಅಂತಂದರೆ ನಾಲ್ಕು ಮಾತ್ರೆ ಆಯಿತು, ಕರೆಕ್ಟಾಗಿದೆ. ಅಭಿಮನ್ಯುಂ ಎರಡು ಗುರು ಎರಡು ಲಘು ಬಂದಿದ್ದಾವೆ ಅಂತಂದರೆ ನಾಲ್ಕು ಆರು, ಆರು ಮಾತ್ರೆ ಇದೆ ಇಲ್ಲಿ. ಗಣಗಳು ನಾಲ್ಕು ಲಘುಗಳು ಬಂದಿದ್ದಾವೆ, ಕರೆಕ್ಟಾಗಿದೆ, ನಾಲ್ಕು ಮಾತ್ರೆ. ಗಿರಿಧಾರಿ ಇಲ್ಲಿ ಮೂರು ಲಘು ಒಂದು ಗುರು ಬಂದಿದ್ದಾವೆ, ಐದಾಯಿತು, ಐದು ಮಾತ್ರೆ ಕರೆಕ್ಟಾಗಿದೆ. ಗುರುಕೃಪಾ ಮೂರು ಲಘು ಒಂದು ಗುರು ಬಂದಿದ್ದಾವೆ ಅಂತಂದರೆ ಇದು ಸಹ ಐದು ಮಾತ್ರೆ ಆಯಿತು. ಕಾಂತಾರ ಮೂರು ಗುರುಗಳು ಬಂದಿದ್ದಾವೆ ಅಂತಂದರೆ ಆರು ಮಾತ್ರೆಗಳಾಯಿತು. ಬೋಧನ ಎರಡು ಗುರು ಒಂದು ಲಘು ಬಂದಿದೆ ಅಂತಂದರೆ ಐದು ಮಾತ್ರೆ ಆಯಿತು. ಅಂಬಾರಿ ಎರಡು ಗುರು ಒಂದು ಲಘು ಬಂದಿದೆ ಅಂದರೆ ಐದು ಮಾತ್ರೆ ಆಯಿತು. ಕರೆಕ್ಟಾಗಿದೆ ಅಲ್ವಾ? ನಾಲ್ಕು ಐದು ಅಥವಾ ಆರು ಮಾತ್ರೆಗಳಿಂದ ಕೂಡಿದರೆ ಅದನ್ನು ವಿಷ್ಣುಗಣ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಜಯಕೀರ್ತಿ ಶರ ಅಂತ ಕರೆದಿರುವಂತಹ ರುದ್ರಗಣ. ಇದರಲ್ಲಿ ಒಟ್ಟು ನಾಲ್ಕು ಅಂಶಗಳಿರಬೇಕು, ಹಾಗೆ ಐದರಿಂದ ಎಂಟು ಮಾತ್ರೆಗಳನ್ನು ಇದು ಒಳಗೊಂಡಿರಬೇಕು. ಇದರ ವಿಧಗಳು ಯಾವುದು ಅಂದರೆ ಹದಿನಾರು ರೀತಿಯಲ್ಲಿ ನಾವು ರುದ್ರಗಣವನ್ನು ನೋಡ್ಬೋದು. ಇಲ್ಲೂ ಸಹ ನಾವು ಸಾಮಾನ್ಯ ನಿಯಮವನ್ನು ನೆನಪಲ್ಲಿಟ್ಕೊಂಡು ಗಣಪ್ರಸ್ತಾರವನ್ನು ಹಾಕ್ಕೊಬೇಕು. ಓಕೆನಾ? ಇಲ್ಲೂ ಕೆಲವೊಂದಿಷ್ಟು ಪದಗಳನ್ನ ಕೊಟ್ಟಿದ್ದೀನಿ ನೋಡಿ. ಕನ್ನಡಕ, ಗಿರಿಜಾನಾಥಂ, ಭೀಷ್ಮಾಚಾರ್ಯರ್, ಮದನಹರ, ನೀಲಕಂಠಂ, ಕಮಲನೇತ್ರಂ, ನಕ್ಷತ್ರಿಕಾ, ಜಲಕಂಟಕಂ, ಕಟ್ಟುನಿಟ್ಟು, ದಡಿಗವೆಣಂ, ಅಶ್ವಾರೂಢ, ಅತಿಮಾಧುರ್ಯ, ಬೆಂಗಳೂರು, ಹೃದಯವಂತ, ಚಿಂತಾಮಣಿ, ಅಪನಂಬಿಕೆ. ಇಲ್ಲಿ ಒಟ್ಟು ಹದಿನಾರು ಪದಗಳು ಕೊಟ್ಟಿದ್ದೀನಿ, ಯಾಕಂದರೆ ರುದ್ರಗಣದಲ್ಲಿ ಒಟ್ಟು ಹದಿನಾರು ವಿಧಗಳಿದಾವಲ್ವ, ಅದಕ್ಕೋಸ್ಕರ. ಮೊದಲನೇ ವಿಧ ನೋಡಿ, ಒಂದು ಗುರು ಮೂರು ಲಘುಗಳನ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಗಣದ ಆರಂಭದಲ್ಲಿ ಒಂದು ಗುರು ಬರಬೇಕು ಅಥವಾ ಎರಡು ಲಘು ಬರಬೇಕು, ಅದನ್ನು ನಾವು ಒಂದಂಶ ಅಂತ ಕರಿತೀವಲ್ವ. ಹಾಗಾಗಿ ಇಲ್ಲಿ ಒಂದು ಗುರು ಆರಂಭದಲ್ಲಿ ಬಂದಿದೆ, ಇದು ಒಂದಂಶ ಅಂತ ಆಯಿತು. ನಂತರದಲ್ಲಿ ಬರುವಂತಹ ಗಣಗಳೆಲ್ಲ ಒಂದೊಂದು ಅಂಶನೇ. ಒಟ್ಟು ಈ ಮೂರು ಲಘುಗಳು ಮೂರು ಅಂಶಗಳು, ಒಂದು ಗುರು ಒಂದು ಅಂಶ, ನಾಲ್ಕು ಅಂಶ ಆಯಿತು. ಎರಡನೇ ವಿಧ ಎರಡು ಲಘು ಮೂರು ಗುರುಗಳನ್ನ ಹಾಕ್ಕೊಂಡಿದ್ದೀನಿ. ಗಿರಿಜಾನಾಥಂ ಈ ಪದಕ್ಕೆ ಲಘು ಗುರು ಹಾಕ್ಕೊಳ್ಳಿ, ಸೇಮ್ ಅದೇ ಥರನೇ ಬರುತ್ತೆ, ಎರಡು ಲಘು ಮೂರು ಗುರು ಅಂತ. ಓಕೆನಾ? ಗಣದ ಆರಂಭದಲ್ಲಿ ಎರಡು ಲಘುಗಳು ಬಂತು ಅಂತಂದರೆ ಅದನ್ನು ಒಂದಂಶ ಅಂತ ಕರಿತೀವಿ. ಇಲ್ಲಿ ಒಂದಂಶ ಆಯಿತು. ನಂತರದಲ್ಲಿ ಬಂದಿರುವಂತಹ ಮೂರು ಗುರುಗಳು ಮೂರು ಅಂಶ ಅಂತಲೇ ಕರಿತೀವಿ. ಈ ಮೂರು ಅಂಶಗಳು ಪ್ಲಸ್ ಒಂದು ಅಂಶ ನಾಲ್ಕು ಅಂಶ ಆಯಿತು. ಗಿರಿಜಾನಾಥಂ ಅನ್ನೋ ಕಡೆ ನಾಲ್ಕು ಅಂಶ ಇದೆ.
ನೆಕ್ಸ್ಟ್ ಮೂರನೇ ವಿಧ ನೋಡೋಣ, ಭೀಷ್ಮಾಚಾರ್ಯರ್. ಈ ಪದಕ್ಕೆ ನಾವು ಲಘು ಗುರುಗಳನ್ನ ಹಾಕ್ಕೊಂಡ್ರೆ ನಾಲ್ಕು ಗುರುಗಳು ಬರ್ತವೆ. ನಾಲ್ಕು ಗುರುಗಳು ಅಂತಂದರೆ ಕ್ರಮವಾಗಿ ನಾಲ್ಕು ಅಂಶನೇ ಅಂತ ಅರ್ಥ. ಯಾಕಂದರೆ ಗಣದ ಆರಂಭ ಒಂದು ಗುರು ಆಗಿರಬೇಕು ಅಥವಾ ಎರಡು ಲಘು ಆಗಿರಬೇಕು, ಹೌದಲ್ವಾ? ಇಲ್ಲಿ ಆರಂಭದಲ್ಲಿ ಗುರು ಬಂದಿದೆ, ಅದು ಒಂದು ಅಂಶ ಆಯಿತು. ನಂತರದಲ್ಲಿ ಬಂದಿರುವಂತಹ ಗುರುವಾಗಿರಲಿ ಅಥವಾ ಲಘು ಆಗಿರಲಿ ಒಂದು ಅಂಶ ಅಂತಲೇ ನಾವು ಕನ್ಸಿಡರ್ ಮಾಡ್ಕೊಬೇಕು. ಹಾಗಾಗಿ ಮೂರು ಗುರುಗಳು ಬಂದಿದ್ದಾವೆ, ಮೂರು ಅಂಶ ಅಂತ ಅರ್ಥ. ಆರಂಭದಲ್ಲಿ ಒಂದು, ಮೂರು ಪ್ಲಸ್ ಒಂದು ನಾಲ್ಕು ಅಂಶ ಆಯಿತು ಭೀಷ್ಮಾಚಾರ್ಯರನ್ನೋ ಕಡೆ. ನೆಕ್ಸ್ಟು ನಾಲ್ಕನೇ ವಿಧ ಮದನಹರ. ಇಲ್ಲಿ ಐದು ಲಘುಗಳು ಬಂದಿದ್ದಾವೆ. ಎಷ್ಟು? ಐದು ಲಘುಗಳು. ಆರಂಭದಲ್ಲಿ ಎರಡು ಲಘುಗಳನ್ನ ಒಂದು ಅಂಶ ಅಂತ ತಗೊಂತೀವಿ. ನೆಕ್ಸ್ಟ್ ಬಂದಿರುವಂತಹ ಮೂರು ಲಘುಗಳನ್ನ ಮೂರು ಅಂಶ ಅಂತ ತಗೊಂತೀವಿ. ಒಟ್ಟು ನಾಲ್ಕು ಅಂಶ ಆಯಿತು. ನೆಕ್ಸ್ಟ್ ಐದನೇ ವಿಧ ನೀಲಕಂಠಂ. ಈ ನೀಲಕಂಠಂ ಅನ್ನೋ ಪದಕ್ಕೆ ನಾವು ಲಘು ಗುರುಗಳನ್ನ ಹಾಕ್ಕೊಂಡ್ರೆ ಒಂದು ಗುರು, ನಂತರದಲ್ಲಿ ಲಘು, ನಂತರದಲ್ಲಿ ಎರಡು ಗುರು ಬರುತ್ತೆ. ಇಲ್ಲಿ ಒಂದು ಗುರು ಆರಂಭದಲ್ಲಿ ಬಂದಿದೆ ಅಂತಂದರೆ ಇದು ಒಂದು ಅಂಶ ಅಂತ ಆಯಿತು. ನಂತರದಲ್ಲಿ ಲಘು, ಅದು ಎರಡನೇ ಅಂಶ ಆಯಿತು. ನಂತರ ಬಂದಿರುವಂತಹ ಒಂದು ಗುರು ಮೂರನೇ ಅಂಶ, ನಂತರ ಬಂದಿರುವಂತಹ ಒಂದು ಗುರು ನಾಲ್ಕನೇ ಅಂಶ ಆಯಿತು. ಒಟ್ಟು ನಾಲ್ಕು ಅಂಶ ನೀಲಕಂಠಂ ಅನ್ನೋ ಪದದಲ್ಲಿ ಬಂದಿದೆ. ನೆಕ್ಸ್ಟ್ ಆರನೇ ವಿಧ ಕಮಲನೇತ್ರಂ. ಈ ಪದಕ್ಕೆ ಲಘು ಗುರುಗಳನ್ನ ಹಾಕ್ಕೊಂಡಾಗ ಮೂರು ಲಘು ಎರಡು ಗುರುಗಳು ಬರ್ತವೆ ಕ್ರಮವಾಗಿ. ಮೂರು ಲಘು ಎರಡು ಗುರುಗಳು. ಆರಂಭದಲ್ಲಿ ಬಂದಿರುವಂತಹ ಎರಡು ಲಘುಗಳನ್ನ ಒಂದು ಅಂಶ ಅಂತ ತಗೊಂಡ್ರೆ ನಂತರ ಬಂದಿರುವಂತಹ ಒಂದು ಲಘುವನ್ನು ನಾವು ಎರಡನೇ ಅಂಶ ಅಂತ ತಗೊಂತೀವಿ. ಅದ್ರ ನಂತರ ಬಂದಿರುವಂತಹ ಒಂದು ಗುರುವನ್ನು ಮೂರನೇ ಅಂಶ ಅಂತ ತಗೊಂಡ್ರೆ ಅದ್ರ ನಂತರ ಬಂದಿರುವಂತಹ ಕೊನೆಯ ಗುರುವನ್ನು ನಾಲ್ಕನೇ ಅಂಶ ಅಂತ ತಗೊಂತೀವಿ. ಹಾಗಾಗಿ ಕಮಲ ನೇತ್ರಂ ಅನ್ನೋ ಪದದಲ್ಲಿ ನಾಲ್ಕು ಅಂಶ ಇದೆ. ನೆಕ್ಸ್ಟ್ ಏಳನೇ ವಿಧ ನಕ್ಷತ್ರಿಕ. ಈ ಪದಕ್ಕೆ ನಾವು ಲಘು ಗುರು ಹಾಕ್ಕೊಂಡ್ರೆ ಎರಡು ಗುರು ಒಂದು ಲಘು ಒಂದು ಗುರು ಅಂತ ಬರುತ್ತೆ. ಓಕೆನಾ? ಕ್ರಮವಾಗಿ ಆರಂಭದಲ್ಲಿ ಬಂದಿರುವಂತಹ ಒಂದು ಗುರುಗೆ ನಾವು ಒಂದು ಅಂಶ ಅಂತ ತಗೊಂತೀವಿ. ನಂತರದಲ್ಲಿ ಬಂದಿರುವಂತಹ ಒಂದು ಗುರು ಎರಡನೇ ಅಂಶ, ಅದರ ನಂತರ ಬಂದಿರುವಂತಹ ಒಂದು ಲಘು ಮೂರನೇ ಅಂಶ, ನಂತರ ಬಂದಿರುವಂತಹ ಒಂದು ಗುರು ನಾಲ್ಕನೇ ಅಂಶ. ನಕ್ಷತ್ರಿಕ ಅನ್ನೋ ಪದದಲ್ಲಿ ಒಟ್ಟು ನಾಲ್ಕು ಅಂಶ ಇದೆ. ನೆಕ್ಸ್ಟ್ ಎಂಟನೇ ವಿಧ ಜಲಕಂಟಕಂ. ಈ ಪದಕ್ಕೆ ನಾವು ಲಘು ಗುರುಗಳನ್ನ ಹಾಕ್ಕೊಂಡ್ರೆ ಎರಡು ಲಘು ಒಂದು ಗುರು ಒಂದು ಲಘು ಒಂದು ಗುರು ಈ ಥರ ಕ್ರಮವಾಗಿ ಬರುತ್ತೆ. ಇಲ್ಲಿ ಎರಡು ಲಘು ಆರಂಭದಲ್ಲಿ ಬಂದಿದೆ, ಇದನ್ನು ಒಂದು ಅಂಶ ಅಂತ ತಗೊಂತೀವಿ. ನೆಕ್ಸ್ಟು ಒಂದು ಗುರು ಬಂದಿದ್ದಾವೆ, ಇದು ಎರಡನೇ ಅಂಶ. ನೆಕ್ಸ್ಟ್ ಒಂದು ಲಘು ಬಂದಿದೆ, ಇದು ಮೂರನೇ ಅಂಶ. ನೆಕ್ಸ್ಟ್ ಒಂದು ಗುರು ಬಂದಿದೆ, ಇದು ನಾಲ್ಕನೇ ಅಂಶ. ಇಲ್ಲೂ ಸಹ ನಾಲ್ಕು ಅಂಶ ಇದೆ ಜಲಕಂಟಕಂ ಅನ್ನೋ ಪದದಲ್ಲಿ. ನೆಕ್ಸ್ಟ್ ಒಂಬತ್ತನೇ ವಿಧ ಕಟ್ಟುನಿಟ್ಟು ಅನ್ನೋ ಪದಕ್ಕೆ ನಾವು ಪ್ರಸ್ತಾರವನ್ನು ಹಾಕ್ಕೊಂಡಾಗ ಒಂದು ಗುರು ಎರಡು ಲಘು ಒಂದು ಗುರು ಅಂತ ಕ್ರಮವಾಗಿ ಬರುತ್ತೆ. ಆರಂಭದಲ್ಲಿ ಒಂದು ಗುರು ಬಂದಿದೆ, ಒಂದು ಅಂಶ. ನಂತರದಲ್ಲಿ ಎರಡು ಲಘು ಇದ್ದಾವೆ, ಎರಡು ಅಂಶ. ನಂತರ ಒಂದು ಗುರು ಬಂದಿದೆ, ಒಂದು ಅಂಶ. ಒಟ್ಟು ಎರಡು ಗುರು ಒಂದು ಲಘು ನಾಲ್ಕು ಅಂಶ ಆಯಿತು. ನೆಕ್ಸ್ಟ್ ಹತ್ತನೇ ವಿಧ ದಡಿಗವೆಣಂ. ಈ ಪದಕ್ಕೆ ನಾವು ಲಘು ಗುರುಗಳನ್ನ ಹಾಕ್ಕೊಂಡ್ರೆ ನಾಲ್ಕು ಲಘು ಒಂದು ಗುರು ಬರುತ್ತೆ ಕ್ರಮವಾಗಿ. ಎರಡು ಲಘು ಆರಂಭದಲ್ಲಿ ಬಂದಿದೆ ಅಂತಂದರೆ ಇದನ್ನು ನಾವು ಒಂದು ಅಂಶ ಅಂತ ತಗೊಂತೀವಿ. ನಂತರದಲ್ಲಿ ಬಂದಿರುವಂತಹ ಒಂದು ಲಘು ಮತ್ತೊಂದು ಅಂಶ, ಅದರ ನಂತರ ಬಂದಿರುವಂತಹ ಮತ್ತೊಂದು ಲಘು ಮತ್ತೊಂದು ಅಂಶ, ಮೂರನೇ ಅಂಶ ಅದು. ನೆಕ್ಸ್ಟ್ ಬಂದಿರುವಂತಹ ಗುರು ನಾಲ್ಕನೇ ಅಂಶ. ದಡಿಗವೆಣಂ ಅನ್ನೋ ಪದದಲ್ಲಿ ಒಟ್ಟು ನಾಲ್ಕು ಅಂಶ ಇದೆ, ಇದು ಸಹ ರುದ್ರಗಣ.
ನೆಕ್ಸ್ಟ್ ಹನ್ನೊಂದನೇ ವಿಧ ಅಶ್ವಾರೂಢ. ಈ ಪದಕ್ಕೆ ನಾವು ಪ್ರಸ್ತಾರವನ್ನು ಹಾಕ್ಕೊಂಡ್ರೆ ಮೂರು ಗುರುಗಳು ಒಂದು ಲಘು ಬರುತ್ತೆ. ಈ ಮೂರು ಗುರುಗಳಲ್ಲಿ ಆರಂಭದಲ್ಲಿ ಬಂದಿರುವಂತಹ ಒಂದು ಗುರು ಒಂದು ಅಂಶ, ನಂತರ ಬಂದಿರುವಂತಹ ಎರಡು ಗುರುಗಳು ಎರಡೆರಡು ಅಂಶ, ಕ್ರಮವಾಗಿ ಇಲ್ಲಿಗೆ ಮೂರು ಅಂಶ ಆಯಿತು. ನಂತರ ಬಂದಿರುವಂತಹ ಒಂದು ಲಘು ನಾಲ್ಕನೇ ಅಂಶ ಇದು. ನೆಕ್ಸ್ಟ್ ಈಗ ರುದ್ರಗಣದ ಹನ್ನೆರಡನೇ ವಿಧ. ಇಲ್ಲಿ ಅತಿ ಮಾಧುರ್ಯ ಅನ್ನೋ ಪದ ಕೊಟ್ಟಿದ್ದೀನಿ ನೋಡಿ. ಈ ಪದಕ್ಕೆ ನಾವು ಲಘು ಗುರುಗಳನ್ನ ಹಾಕ್ಕೊಂಡಾಗ ಕ್ರಮವಾಗಿ ಎರಡು ಲಘು, ಎರಡು ಗುರು, ಒಂದು ಲಘು ಬರುತ್ತೆ. ಆರಂಭದಲ್ಲಿ ಬಂದಿರುವಂತಹ ಎರಡು ಲಘು ಒಂದು ಅಂಶ ಅಂತ ಆದರೆ ನಂತರದಲ್ಲಿ ಬಂದಿರುವಂತಹ ಎರಡು ಗುರುಗಳು ಎರಡು ಅಂಶ ಅಂತ ಆಗುತ್ತೆ. ಒಟ್ಟು ಮೂರು ಅಂಶ ಆಯಿತು. ಕೊನೆಯಲ್ಲಿ ಬಂದಿರುವಂತಹ ಒಂದು ಲಘು ನಾಲ್ಕನೇ ಅಂಶ. ಅತಿ ಮಾಧುರ್ಯ ಅನ್ನೋ ಪದದಲ್ಲಿ ನಾಲ್ಕು ಅಂಶಗಳಿದ್ದಾವೆ. ನೆಕ್ಸ್ಟ್ ಹದಿಮೂರನೇ ವಿಧ ಬೆಂಗಳೂರು ಅನ್ನೋ ಪದಕ್ಕೆ ನಾವು ಲಘು ಗುರುಗಳನ್ನ ಹಾಕ್ಕೊಂಡ್ರೆ ಒಂದು ಗುರು, ಒಂದು ಲಘು, ಒಂದು ಗುರು, ಒಂದು ಲಘು ಆಗುತ್ತೆ. ಇಲ್ಲಿ ಆರಂಭದಲ್ಲಿ ಒಂದು ಗುರು ಬಂದಿದೆ, ಇದು ಒಂದು ಅಂಶ. ನಂತರದಲ್ಲಿ ಬಂದಿರುವಂತಹ ಒಂದು ಲಘು, ಇದು ಒಂದು ಅಂಶ. ಅದರ ನಂತರ ಬಂದಿರುವಂತಹ ಒಂದು ಗುರು ಮೂರನೇ ಅಂಶ. ಲಾಸ್ಟಲ್ಲಿ ಬಂದಿರುವಂತಹ ಒಂದು ಲಘು ನಾಲ್ಕನೇ ಅಂಶ. ಬೆಂಗಳೂರು ಅನ್ನೋ ಪದದಲ್ಲಿ ನಾಲ್ಕು ಅಂಶಗಳಿದ್ದಾವೆ. ನೆಕ್ಸ್ಟ್ ಹದಿನಾಲ್ಕನೇ ವಿಧ ಹೃದಯವಂತ ಅನ್ನೋ ಪದ ಕೊಟ್ಟಿದ್ದೀನಿ ನೋಡಿ. ಇದಕ್ಕೆ ನೀವು ಲಘು ಗುರುಗಳನ್ನ ಹಾಕ್ಕೊಂಡ್ರೆ ಮೂರು ಲಘುಗಳು ಕ್ರಮವಾಗಿ ಬರುತ್ತೆ, ನಂತರದಲ್ಲಿ ಒಂದು ಗುರು ಒಂದು ಲಘು ಬರುತ್ತೆ. ಮೂರು ಲಘು, ಒಂದು ಗುರು, ಒಂದು ಲಘು. ಆರಂಭದಲ್ಲಿ ಬಂದಿರುವಂತಹ ಎರಡು ಲಘುಗಳನ್ನ ನಾವು ಒಂದು ಅಂಶ ಅಂತ ತಗೊಂಡ್ರೆ ನಂತರದಲ್ಲಿ ಬಂದಿರುವಂತಹ ಒಂದು ಲಘುವನ್ನು ಎರಡನೇ ಅಂಶ ಅಂತ ತಗೊಂತೀವಿ. ಅದ್ರ ನಂತರ ಬಂದಿರುವಂತಹ ಒಂದು ಗುರುವನ್ನು ಮೂರನೇ ಅಂಶ ಅಂತ ತಗೊಂಡ್ರೆ ಕೊನೆಯಲ್ಲಿ ಬಂದಿರುವಂತಹ ಒಂದು ಲಘುವನ್ನು ನಾವು ನಾಲ್ಕನೇ ಅಂಶ ಅಂತ ತಗೊಂತೀವಿ. ಹೃದಯವಂತ ಅನ್ನೋ ಪದದಲ್ಲಿ ನಾವು ನಾಲ್ಕು ಅಂಶವನ್ನು ನೋಡ್ಬೋದು. ನೆಕ್ಸ್ಟ್ ಹದಿನೈದನೇ ವಿಧ ಚಿಂತಾಮಣಿ ಅನ್ನೋ ಪದವನ್ನು ಕೊಟ್ಟಿದ್ದೀನಿ ನೋಡಿ. ಇದಕ್ಕೆ ನಾವು ಲಘು ಗುರುಗಳನ್ನ ಹಾಕೊಂಡಾಗ ಕ್ರಮವಾಗಿ ಎರಡು ಗುರು ಎರಡು ಲಘು ಬರುತ್ತೆ ಚಿಂತಾಮಣಿ ಅನ್ನೋ ಪದದಲ್ಲಿ. ಆರಂಭದಲ್ಲಿ ಬಂದಿರುವಂತಹ ಎರಡು ಗುರುಗಳಿಗೆ ಎರಡು ಅಂಶ, ನಂತರದಲ್ಲಿ ಬಂದಿರುವಂತಹ ಎರಡು ಲಘುಗಳಿಗೆ ಎರಡು ಅಂಶ, ಎರಡು ಎರಡು ನಾಲ್ಕು ಅಂಶ ಆಯಿತು. ನೆಕ್ಸ್ಟ್ ಹದಿನಾರನೇ ವಿಧ ಅಪನಂಬಿಕೆ ಅನ್ನೋ ಪದಕ್ಕೆ ನಾವು ಲಘು ಗುರುಗಳನ್ನ ಹಾಕೊಂಡಾಗ ಕ್ರಮವಾಗಿ ಎರಡು ಲಘು ಒಂದು ಗುರು ಎರಡು ಲಘು ಬರುತ್ತೆ, ಹೌದಲ್ವಾ? ಆರಂಭದಲ್ಲಿ ಬಂದಿರುವಂತಹ ಎರಡು ಲಘು ಒಂದು ಅಂಶ ಆದರೆ ನಂತರದಲ್ಲಿ ಬಂದಿರುವಂತಹ ಗುರು ಎರಡನೇ ಅಂಶ, ಅದರ ನಂತರ ಬಂದಿರುವಂತಹ ಎರಡು ಲಘುಗಳು ಎರಡು ಅಂಶ ಅಂತ ಆಗುತ್ತೆ. ಒಟ್ಟು ನಾಲ್ಕು ಅಂಶ ಆಯಿತು. ಅಪನಂಬಿಕೆ ಅನ್ನೋ ಪದದಲ್ಲಿ ರುದ್ರಗಣದ ನಾಲ್ಕು ಅಂಶಗಳಿದ್ದಾವೆ. ಸರಿ, ಹಾಗಾದರೆ ಇವಾಗ ಹದಿನಾರು ರೀತಿಯಲ್ಲೂ ನಾವು ರುದ್ರಗಣ ಯಾವ ರೀತಿ ಬರುತ್ತೆ ಅಂತ ನೋಡ್ಕೊಂಡ್ವಿ ಅಲ್ವಾ? ಇಲ್ಲಿ ಐದು ಆರು ಏಳು ಎಂಟು ಈ ಮಾತ್ರೆಗಳು ಬರಬೇಕು ಈ ಗಣದಲ್ಲಿ. ಇಷ್ಟೊತ್ತು ನೋಡಿದ್ವಿ ಅಲ್ವಾ ಹದಿನಾರು ವಿಧ ಇದರಲ್ಲಿ ಇದಾವಾ? ಚೆಕ್ ಮಾಡಿ ಒಂದ್ಸಲ. ಇರಲೇಬೇಕು, ಯಾಕಂದರೆ ನಾವು ಸಾಮಾನ್ಯ ನಿಯಮವನ್ನು ಬಿಟ್ಬಿಟ್ಟು ವಿಧಗಳನ್ನ ಮಾಡಿಲ್ಲ, ಅದ್ರ ಪ್ರಕಾರನೇ ವಿಧಗಳನ್ನ ಮಾಡ್ಕೊಂಡಿದ್ದೀವಲ್ವ. ಹಾಗಾಗಿ ಈ ಒಂದು ವಿಧಗಳಲ್ಲಿ ಹದಿನಾರು ವಿಧಗಳಲ್ಲಿ ಐದು ಮಾತ್ರೆ ಇರಬೇಕು ಅಥವಾ ಎಂಟು ಮಾತ್ರೆ ಇರಬೇಕು ಅಥವಾ ಏಳು ಮಾತ್ರೆ ಇರಬೇಕು. ಐದು ಆರು ಏಳು ಎಂಟು ಈ ನಾಲ್ಕು ಮಾತ್ರೆಗಳು ಇಲ್ಲಿ ಬರ್ತವೆ. ಐದು ಆರು ಏಳು ಎಂಟು ನೋಡಿ. ಕನ್ನಡಕ ಇದರಲ್ಲಿ ಐದು ಮಾತ್ರೆ ಬರುತ್ತೆ. ನೆಕ್ಸ್ಟ್ ಗಿರಿಜಾನಾಥಂ ಇದರಲ್ಲಿ ಎಂಟು ಮಾತ್ರೆಗಳು ಬರ್ತವೆ. ಭೀಷ್ಮಾಚಾರ್ಯರ್ ಇಲ್ಲೂ ಸಹ ಎಂಟು ಮಾತ್ರೆಗಳು. ಮದನಹರ ಐದು ಮಾತ್ರೆ. ನೀಲಕಂಠಂ ಇಲ್ಲಿ ಏಳು ಮಾತ್ರೆ ಬರ್ತಾ ಇದೆ. ಕಮಲನೇತ್ರಂ ಏಳು ಮಾತ್ರೆ ಬರ್ತಾ ಇದೆ.
ಇದೇ ಥರ ಎಲ್ಲನೂ ಚೆಕ್ ಮಾಡ್ಕೊಳ್ಳಿ. ನಮಗೆ ಐದು ಮಾತ್ರೆಯಿಂದ ಹಿಡಿದು ಎಂಟು ಮಾತ್ರೆವರೆಗೆ ಇಲ್ಲಿ ಕೊಟ್ಟಿರುವಂತಹ ಹದಿನಾರು ವಿಧದಲ್ಲಿ ಬಂದೇ ಬರುತ್ತೆ. ಸ್ನೇಹಿತರೆ, ಸಾಮಾನ್ಯ ಕನ್ನಡ ಆಗಿರ್ಬೋದು ಅಥವಾ ಐಚ್ಛಿಕ ಕನ್ನಡ ಆಗಿರ್ಬೋದು, ಈ ಒಂದು ಟಾಪಿಕ್ ಮೇಲೆ ಒಂದಲ್ಲ ಒಂದು ಪ್ರಶ್ನೆ ಕೇಳೇ ಕೇಳಿರ್ತಾರೆ. ಫಾರ್ ಎಕ್ಸಾಂಪಲ್, ಬ್ರಹ್ಮಗಣ ಎಷ್ಟು ಅಂಶವನ್ನು ಹೊಂದಿದೆ ಅಥವಾ ಆ ರೀತಿಗಳ ಬಗ್ಗೆ ಹೇಳಿದೆ ಅಲ್ವಾ, ಆ ರೀತಿಗಳಲ್ಲಿ ಯಾವ್ದಾದ್ರು ಒಂದು ಕೊಟ್ಬಿಟ್ಟು ಇದು ಯಾವ ಗಣಕ್ಕೆ ಉದಾಹರಣೆ ಹೇಳಿ ಅಂತ ಕೇಳ್ಬೋದು. ಹಾಗಾಗಿ ನಮಗೆ ಬ್ರಹ್ಮ ವಿಷ್ಣು ರುದ್ರಗಣ ಯಾವ ರೀತಿ ಆಗುತ್ತೆ, ಎಷ್ಟು ಅಂಶಗಳನ್ನು ಒಳಗೊಂಡಿರುತ್ತೆ, ಎಷ್ಟು ಮಾತ್ರೆ ಬರುತ್ತೆ, ಎಷ್ಟು ವಿಧಗಳಿದ್ದಾವೆ ಅಂತ ಅರ್ಥ ಮಾಡ್ಕೊಬೇಕು. ಓಕೆನಾ? ಈಸಿಯಾಗಿ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ಬ್ರಹ್ಮ ವಿಷ್ಣು ರುದ್ರ ಕ್ರಮವಾಗಿ ಹಿಂಗೆ ನೆನ್ಪಿಟ್ಕೊಂಡ್ರೆ ಅಂಶಗಳು ಎರಡು ಮೂರು ನಾಲ್ಕು ಈ ಥರ ಬರುತ್ತೆ. ಬ್ರಹ್ಮ ವಿಷ್ಣು ರುದ್ರ ಎರಡು ಮೂರು ನಾಲ್ಕು. ಬ್ರಹ್ಮಗಣದಲ್ಲಿ ಎರಡು ಅಂಶ, ವಿಷ್ಣುಗಣದಲ್ಲಿ ಮೂರು ಅಂಶ, ರುದ್ರಗಣದಲ್ಲಿ ನಾಲ್ಕು ಅಂಶ ಅಂತ. ಇನ್ನು ನೆಕ್ಸ್ಟ್ ಇಮಿಡಿಯೇಟ್ಲಿ ರೀತಿ ಅಥವಾ ವಿಧಗಳನ್ನ ತೊಗೊಂಬಿಡಿ. ಓಕೆನಾ? ಯಾಕಂದರೆ ಬ್ರಹ್ಮಗಣ ಅಂತಂದರೆ ಅಲ್ಲಿ ಎರಡು ಅಂಶ ಬರಬೇಕು. ಈ ಎರಡು ಅಂಶವನ್ನು ಡಬಲ್ ಮಾಡಿಕೊಂಡ್ರೆ ನಾಲ್ಕಾಗುತ್ತೆ. ನಾಲ್ಕು ರೀತಿ ಬ್ರಹ್ಮಗಣದಲ್ಲಿ ನಾವು ನೋಡ್ತೀವಿ. ಹಾಗೆ ಇಲ್ಲಿ ಮಾತ್ರೆಗಳ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನಮಗೆ ಸಾಮಾನ್ಯ ನಿಯಮ ನೆನಪಿದೆ ಅಲ್ವಾ, ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಇರಬೇಕು ಅಥವಾ ಎರಡು ಲಘು ಇರಬೇಕು, ಅದನ್ನು ಒಂದು ಅಂಶ ಅಂತ ಕನ್ಸಿಡರ್ ಮಾಡ್ಕೋತೀವಿ. ಬ್ರಹ್ಮಗಣದಲ್ಲಿ ಎರಡು ಅಂಶ ಅಂತಂದರೆ ಅಲ್ಲಿ ಒಂದು ಗುರು ಬರಬೇಕು ಅಥವಾ ಎರಡು ಲಘು ಬರಬೇಕು. ಮುಂದಿನ ಅಂಶ ಲಘು ಆಗಿರಲಿ ಅಥವಾ ಗುರು ಆಗಿರಲಿ ಅದನ್ನು ಮತ್ತೊಂದು ಅಂಶ ಅಂತಲೇ ಕರಿತೀವಿ, ಹೌದಲ್ವಾ? ಇದಿಷ್ಟು ನೆನಪಿದ್ರೆ ಸಾಕಾಗುತ್ತೆ. ಓಕೆನಾ? ಬ್ರಹ್ಮಗಣ ಎರಡು ಅಂಶವನ್ನು ಹೊಂದಿರುತ್ತೆ. ಹಾಗೆ ನಾಲ್ಕು ವಿಧದಲ್ಲಿ ಇದನ್ನು ನಾವು ನೋಡ್ತೀವಿ. ಇನ್ನು ನೆಕ್ಸ್ಟು ವಿಷ್ಣುಗಣ ಮೂರು ಅಂಶವನ್ನು ಹೊಂದಿರುತ್ತೆ. ಬ್ರಹ್ಮಗಣದ ನಾಲ್ಕು ರೀತಿಯನ್ನು ಡಬಲ್ ಮಾಡಿಕೊಂಡ್ರೆ ಎಂಟು ರೀತಿ ವಿಷ್ಣುಗಣದ್ದು. ಇನ್ನು ನೆಕ್ಸ್ಟ್ ರುದ್ರಗಣ ನಾಲ್ಕು ಅಂಶವನ್ನು ಹೊಂದಿರುತ್ತೆ. ವಿಷ್ಣುಗಣದ ಎಂಟು ರೀತಿಯನ್ನು ಡಬಲ್ ಮಾಡಿಕೊಂಡ್ರೆ ಹದಿನಾರು ಆಗುತ್ತೆ. ಹದಿನಾರು ರೀತಿ ಅಥವಾ ಹದಿನಾರು ವಿಧ ರುದ್ರಗಣದ್ದು. ಓಕೆನಾ ಸ್ನೇಹಿತರೆ, ಇವಿಷ್ಟು ಅಂಶಗಣದಲ್ಲಿ ಬರುವಂತಹ ಬ್ರಹ್ಮ ವಿಷ್ಣು ರುದ್ರಗಣವನ್ನು ಯಾವ ರೀತಿ ಗುರುತಿಸೋದು, ಅಂಶಗಳಾಗಿ ಯಾವ ರೀತಿ ಗುರುತಿಸೋದು, ಹಾಗೆ ಗಣವಿಂಗಡಣೆ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಒಂದು ಮಾಹಿತಿ.